ಜೆಡಿಎಸ್ ನಾಯಕರ ವಿರುದ್ಧವೇ ಮಾತನಾಡಿದರು. Congress ನಾಯಕರು ನಾಡಹಬ್ಬ ದಸರಾದಲ್ಲಿ ರಾಜಕೀಯ ಪ್ರವೇಶ ಮಾಡಿಸಿದ್ದಾರೆ ಅಂತ ಬಿಜೆಪಿ ವಾಗ್ದಾಳಿ ಮಾಡಿದೆ. ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಸಿದ್ದರಾಮಯ್ಯ ರಾಜಕೀಯ ತರಬಾರದು, ಈ ರೀತಿಯ ಆತ್ಮಸಾಕ್ಷಿ ಇಲ್ಲವೇ ಅಂತ ಪ್ರಶ್ನೆ ಮಾಡಿದೆ. ವಿಚಿತ್ರಕಾರಿ ಮನಸ್ಥಿತಿ ಸಿದ್ದರಾಮಯ್ಯ ಮತ್ತು ಅವರ ಪಟಾಲಂದು ಅಂತ ಆರೋಪಿಸುವ ಮೂಲಕ ದಸರಾದಲ್ಲಿ ರಾಜಕೀಯ ತಂದಿದ್ದು ಈ ನಾಡಿಗೆ ಅಂಟಿದ ಕಳಂಕ ಅಂತ ಸಾಮಾಜಿಕ ಜಾಲತಾಣ ಎಕ್ಸ್ ನಲ್ಲಿ ಸುದ್ದಿ ಹರಿಬಿಡಲಾಗಿದೆ. ಮೈಸೂರಿನಲ್ಲಿ ನಾಡಹಬ್ಬ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಈಗ ರಾಜ್ಯದಲ್ಲಿ ವ್ಯಾಪಕವಾಗಿ ಚರ್ಚೆ ಕಾರಣ ಆಗಿರ್ತಕ್ಕಂಥ ಮೂಡಾ ಹಗರಣ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಪ್ರತಿನಿಧಿಸಿತು. ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿರ್ತಕ್ಕಂಥ ಅಂಶವೂ ಸಹ ಅಲ್ಲಿ ಹಲವು ನಾಯಕರು ಮಾತನಾಡಿದ್ರು. ಬಹಳ ಪ್ರಮುಖವಾಗಿ ಜೆಡಿಎಸ್ನ ಪ್ರಮುಖ ನಾಯಕರು ಶಾಸಕರಾದಂಥ GT Deve Gowda ಅವರು ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದರು. ಎಫ್ಐಆರ್ ವಿರುದ್ಧ ಯಾರ ವಿರುದ್ಧನೂ ಎಫ್ಐಆರ್ ಆಗಿಲ್ವಾ, ಎಫ್ಐಆರ್ ಆದರೆಲ್ಲ ಹಂಗಾರೆ ರಾಜೀನಾಮೆ ಕೊಟ್ಬಿಡಿ ಅಂತಂದ್ರು. ಮತ್ತು ನಾನು ಈ ಮಾತನ್ನ ಇಲ್ಲಿ ಹೇಳ್ತಾ ಇರೋದಲ್ಲ, ನಾನು ಸದನದಲ್ಲೂ ಸಹ ಹೇಳಿದ್ದೆ. ಸಿದ್ದರಾಮಯ್ಯ ಅವರು ಸುದೀರ್ಘ ರಾಜಕೀಯ ಅನುಭವ ಇದೆ, ಇದುವರೆಗೂ ಅವರು ಹಲವು ಬಜೆಟ್ಗಳನ್ನ ಮಂಡಿಸಿದ್ದಾರೆ, ಅವರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯ ಅವರು ಎಷ್ಟು ಸಹಿಸಿರ್ಬೋದು ಈ ಒಂದು ತಿಂಗಳಲ್ಲಿ ಅನ್ನುವಂತ ಮಾತನ್ನ GT ದೇವೇಗೌಡರು ಮಾತನಾಡಿದ್ರು. ಇದಕ್ಕೆ ಬಿಜೆಪಿ ಆಕ್ಷೇಪ ವ್ಯಕ್ತಪಡಿಸಿದೆ. ಸಿದ್ದರಾಮಯ್ಯ ಅವರು ಮಾತಾಡ್ತಾನೂ ಸಹ ಮತ್ತೆ ಅವರು ಸತ್ಯಮೇವ ಜಯತೆ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅರ್ಥದಲ್ಲಿ ಮಾತಾಡಿದ್ರು. ಇದಕ್ಕೆ ಬಿಜೆಪಿ ಟಾಂಗ್ ಕೊಟ್ಟಿದೆ. ಬಿಜೆಪಿಯ ಅಧಿಕೃತ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಬಿಜೆಪಿ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ನಾಡಹಬ್ಬ ದಸರಾ ಉದ್ಘಾಟನೆ ಕಾರ್ಯಕ್ರಮದ ವೇದಿಕೆಯನ್ನು ರಾಜಕೀಯವಾಗಿ ಬಳಸ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಮತ್ತು ಪಟಲಂ. ಅವರಿಗೆ ಮನಸ್ಸಾಕ್ಷಿ ಇಲ್ವಾ? ವಿಚಿತ್ರಕಾರಿ ಮನಸ್ಥಿತಿ ಸಿದ್ದರಾಮಯ್ಯವ್ರದ್ದು, ವಿಚಿತ್ರಕಾರಿ ಮನಸ್ಥಿತಿ ಹಾಗೂ ಬಂಡ ಮನಸ್ಥಿತಿ ಸಿದ್ದರಾಮಯ್ಯ ಮತ್ತು ಅವರ ಪಟಾಲಂದು ಅಂತ ಹೇಳಿ ಬಿಜೆಪಿ ಟೀಕೆಯನ್ನು ಮಾಡಿದೆ. ನಾಡಹಬ್ಬ ದಸರಾದ ಪಾವಿತ್ರ್ಯತೆ ಗೊತ್ತಿಲ್ಲದೆ ಎಲ್ಲದರಲ್ಲೂ ರಾಜಕಾರಣ ಮಾಡೋ ಕಾಂಗ್ರೆಸ್ಸಿಗರು ಈ ನಾಡಿಗೆ ಅಂಟಿದ ಕಳಂಕ ಅಂತ ಬಿಜೆಪಿ ಹೇಳಿದೆ. ದಸರಾ ಹಬ್ಬದ ಈ ವೇದಿಕೆಯಲ್ಲಿ ರಾಜಕಾರಣವನ್ನ ಮಾತನಾಡಿದ್ದು ಬಿಜೆಪಿಗೆ ಕೋಪ ತಂದಿದೆ, ಆಕ್ಷೇಪಣೆಯನ್ನ ಮಾಡ್ತಾ ಇದೆ ಬಿಜೆಪಿ.